ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು.
ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಮನೆ ಓನರು ನೀನೇ, ಕೆಲಸದವಳು ನೀನೇ, ಕ್ಲೀನರು ನೀನೇ, ಮದರು ನೀನೇ, ವೈಫು ನೀನೇ, ಆಲ್ ಇನ್ ಒನ್ ಅಂತ ಹೇಳಕ್ ಬರ್ತಾ ಇದ್ದೀನಿ.
ಅದೇನೋ ಅಂತಾರಲ್ಲ, ಕಂತೆಗೆ ತಕ್ಕಂತೆ ಬೊಂತೆ ಅಂತ, ಹಂಗೆ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನೀನು ಮಲಗಿದರೆ ಸಾಕು ನಮ್ಗೆ, ನಾವು ಮಲ್ಕತೀವಿ. ಬೇಗ ಬೇಗ ಮಲ್ಕೋ, 5 ನಿಮಿಷದಲ್ಲಿ ಮಲ್ಕೋ.
ಅವನೇ ತೂಗ್ಬೇಕು ಅವಳಿಗೆ, ಅವಾಗಲೇ ಅವಳು ನಿದ್ದೆ ಮಾಡೋದು. 12:43.
ಯಾರಮ್ಮ ಅದು? ಹಾಂ ಹಾಂ. Hey guys, welcome back to my YouTube channel. ಇವತ್ತು ನನ್ನ ಮಗಳ ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ಮಂತ್ ಇಸ್ಕೊಂಬರ್ಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಇಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಏನೋ ಒಂಥರ ಎಕ್ಸೈಟ್ಮೆಂಟು, ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಬರೋಕೆ ಹೋಗ್ತಾ ಇರೋದು. ಸೊ ಅದು ಇಸ್ಕೊಂಬಂದು ಏನಿಲ್ಲ, ಎಲ್ಲ ಪ್ರೊಸೀಜರ್ ಆಗಿದೆ, ಡೈರೆಕ್ಟ್ ಹೋಗಿ ಇಸ್ಕೊಂಬರೋದು ಅಷ್ಟೇ. ಆಮೇಲೆ ಅವರೊಂದು ರಿಸಿಪ್ಟ್ ಕೊಟ್ಟಿದ್ದಾರೆ, 100 ರುಪೀಸ್ ಪೇ ಮಾಡ್ಬೇಕು ಅದಕ್ಕೆ. ಸೊ 100 ರುಪೀಸ್ ಪೇ ಮಾಡಿಬಿಟ್ಟು ಇಸ್ಕೊಂಬರೋದಷ್ಟೇ. ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಡ್ವಿ. ಸೊ ಬರ್ತ್ ಸರ್ಟಿಫಿಕೇಟಲ್ಲಿ ಯಾವ ನೇಮ್ ಇಟ್ಟಿದ್ದೀವಿ ಏನು ಅಂತ ಇನ್ನೂ ರಿವೀಲ್ ಆಗಿಲ್ಲ. ಫಸ್ಟು ನನ್ನ ಮಗಳು ಫೇಸ್ ರಿವೀಲ್ ಮಾಡಿ ಆಮೇಲೆ ನೇಮ್ ರಿವೀಲ್ ಮಾಡ್ತೀವಿ. ಇಲ್ಲಿಂದ ಸೀದಾ ಇವಾಗ ಮನೆಗೆ ಹೋಗ್ತೀವಿ.
ನಾವೆಲ್ಲ ಬಿಗ್ ಬಾಸ್ ನೋಡ್ತಾ ಇದೀವಿ, ಇವಳ ಗೊಂಬೆ ಜೊತೆ ಮಾತಾಡ್ತಾವಳು.
ಹಾಂ,
ಸಂಜೆ ನೆನ್ನೆ ಹೇಳ ಕಿತ್ ಬಿಸಾಕ್ತಾಳು ಅವಳು ನಿನ್ ಕನ್ನಡಕನ ಅಂತ. ಆಗ್ಲೇ ಕೇಳಿಸ್ಕೊಬಿಟ್ಲು ಅನ್ಸುತ್ತೆ.
ಏನು ಹೇಳ್ತೈತಮ್ಮ ಅದು? ಹಾಂ ಹಾಂ, ಆಮೇಲೆ
ಖುಷಿ ಆಯ್ತಿದೆ ಅವಳಿಗೆ ಗೊಂಬೆ ನೋಡಿ.
ಏನು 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 ಹ್ಞೂ ಅಂದ್ರೆ ಹ್ಞೂ
ಯಾಕೆ?
ಅದೇ ಅವನನ್ನಲ್ಲ ಅವಳ
ಇಷ್ಟೊಂದು ಕೋಪ ಬರ್ತೈತೆ ನಿಂಗೆ?
ನಿನ್ಗೂನು ಯಾರಿಗೆ ಅಭಿಗ ಧ್ರುವಂತ್.
ಹಾಂ ಹಾಂ, ಓಹೋ ಪಾಪ. ಆಮೇಲೆ
ಅವಳು ಮಾತೇ ಆಡ್ತಿಲ್ಲ.
ಆಮೇಲೆ
ಆ ಫ್ರೆಂಡು ಅವಳ ಫ್ರೆಂಡ್ನ ಮಾತಾಡಿಸ್ತಾವಳು ಅವಳು.
ಮಾತಾಡು, ಇವ್ರ ಜೊತೆ ಎಲ್ಲ ಮಾತಾಡ್ತಾಳೆ ನನ್ನ ಮಗಳು. ನೋಡಿ, ಈ ಆನೆ, ಈ ಬಾಟ್ಲಿ ಇಟ್ಕೊಂಡಿರೋದು, ಇದು ಈ ಬಟ್ಟೆ, ಇದ್ರ ಜೊತೆ ಎಲ್ಲ ಮಾತಾಡ್ತಾಳೆ.
ಇವ್ರ ಜೊತೆ.
ಇದ್ರ ಜೊತೆ ಎಲ್ಲ ಮಾತಾಡಮ್ಮ. ನಾವು ಜೀವಂತ ಇರೋ ಮನುಷ್ಯರ ಜೊತೆ ಮಾತಾಡ, ಮಾತಾಡು.
ಮಾತಾಡು.
ಇದನ್ನ ಯಾಕೆ
ಇವರೇ ನಿಂಗೆ ಹಾಲು ಕುಡ್ಸೋದು, ಇವರೇ ನಿಂಗೆ ಮಲಗಿಸೋದು, ಇವರೇ ನಿಂಗೆ ಸ್ನಾನ ಮಾಡಿಸೋದು.
ಅಲ್ಲ, ಇದನ್ನೆಲ್ಲ ಯಾಕೆ ಹಾಗೆ ಬಿಟ್ಟಿದ್ದೀವಿ ಅಂತಂದರೆ, ಆ್ಯಕ್ಚುಲಿ ಇವಳನ್ನ welcome ಮಾಡೋಕ್ಕೆ ಡೆಕೋರೇಷನ್ ಎಲ್ಲ ಮಾಡಿದಾಗ ಇದನ್ನಿಲ್ಲೇ ಹಂಗೆ ಪೇಸ್ಟ್ ಮಾಡಿದರು. ಸೊ ಫ್ರೆಂಡ್ಸೇ ಎಲ್ಲ ಡೆಕೋರೇಷನ್ ಮಾಡಿದ್ದಿದ್ದು ಮನೆ ಪೂರ್ತಿ. ಸೊ that's why ಇದನ್ನು ಹಾಗೆ ಇರಲಿ ನೆನಪಿಗೆ ಅಂತ ಬಿಟ್ಟಿರೋದು ಅಲ್ವಾ ಸಚ್ಚು?
ಹ್ಞೂ.
ಯಾಕೋ ಇದು ತೆಗ್ಯಕ್ಕೆ ಮನಸ್ಸೇ ಇಲ್ಲ, ನಂಗಂತೂ ಮನಸ್ಸಿಲ್ಲ ಆ್ಯಕ್ಚುಲಿ. ಬಂದವರೆಲ್ಲ ಹೇಳ್ತಾರೆ ಇದನ್ನ ತೆಗೆದು ಬಿಸಾಕಿಲ್ವಾ ನೀವು ಅಂತ.
ಹಾಂ
ತೆಗ್ಯಕ್ಕೆ ಮನಸ್ಸೇ ಇಲ್ಲ ಇದನ್ನೆಲ್ಲ.
ಹಾಂ. ಓ ಓ ಓ ಓ, ಏನು? ಓ ಓ. ಏಯ್ ಹೇ ಹೇ, ಏನು ಮಾತಾಡ್ತಿದ್ಯಾ? ಏನು ನೋಡಿ ಮಾತಾಡ್ತಿದ್ಯಾ? ಯಾರ ಜೊತೆ ಮಾತಾಡ್ತಿದ್ಯಾ ನೀನು?
ಏ ಗುಂಡು, ಓನ್ ಮಾತಾಡ್ತಿದ್ದೀರಾ ನೀವು ಹಂಗೆ ಆ ಆ ಆ ಅಂತ? ಏನು ಹೇಳ್ತಿದ್ಯಾ ಚಿನ್ನಮ್ಮ? ನಿದ್ದೆ ಬರ್ತಾ ಇಲ್ಲ ಏನಿಲ್ಲ, ಮಲಗಿಸ್ಬಿಟ್ರೆ ಅಂತ ಹೇಳ್ತಿದ್ಯಾ ಬಂಗಾರಿ? ಚಿನ್ನ ಬಂಗಾರಿ ನೀನು, ಕಳ್ಳ ಬಂಗಾರಿ ನೀನು, ಮುದ್ದು ಬಂಗಾರಿ ನೀನು, ಚಿಕ್ಕಳ್ಳಿ ಚಿಕ್ಕಳ್ಳಿ ಕಳ್ಳಿ ನೀನು. ಆಯ್ತು, ಏನು ಹೇಳಮ್ಮ, ನಿನ್ ಕಷ್ಟ ಹೇಳಮ್ಮ. ಆಯ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ಇವಾಗಾಗಿದೆ ಟೈಮ್ ಎಷ್ಟು?
12:30.
12:30. ಇವಾಗ ನನ್ನ ಮಗಳಿಗೆ ಫುಲ್ ಎನರ್ಜಿ ಬಂದ್ಬಿಟ್ಟಿದೆ. ಕಿಚ್ಚಾಡ್ಕೊಂಡು ಬಾವ್ಲಿ ಥರ ಕೈನೆಲ್ಲ ಹಿಂಗೆ ಹಿಂಗೆ ಆರಿಸ್ಕೊಂಡು ಆಟ ಆಡ್ತಾವಳೆ. ಹಾಂ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಏಯ್ ಕೋತಿ ಮರಿ, ಕೋತಿ ಮರಿ, ಅಪ್ಪ ತಲೆ ತಲೆಗೆ ಹೊಡಿತಾಳಲ್ಲ.
ಎಲ್ಲ ಎಲ್ಲ ತೋರ್ಸೋಣ. ಹೆಂಗವ್ವ ತೋರ್ಸು, ತೋರ್ಸು, ನೀನು ಹೆಂಗಾಡ್ತೀಯ ತೋರ್ಸು. ಹಾಂ, ಹಂಗೆ ಹಂಗೆ ಬಂತು ಬಂತು. ಹಾಂ, ಹಂಗೆ ಹಂಗೆ ಹಂಗೆ. ಹಾಂ, ನೋಡಿ ನೋಡಿ ನೋಡಿ, ಹಿಂಗೆ ಆಡಿ ಆಡಿ. ಹಾಂ ಹಾಂ, come on come on come on
ಏಯ್ ಪೋಲಿ,
come on. So ಹಿಂಗೆ ಆಡ್ಕೊಂಡು ಕೂತಿರ್ತಾಳೆ. 12:30 ಆಗಿದೆ.
ಓದ್ಕೊಂಡು ಕೂತಿರುತ್ತೆ ಇದು.
ಈಗ ಯಾವಾಗ ಮಲಗ್ತಾಳೆ ನೋಡಬೇಕು. ಅವಳು ಮಲಗಿದ್ಮೇಲೆ ನಮಗೆ ನಿದ್ದೆ. ನೋಡೋಣ ಎಷ್ಟೊತ್ತಿಗೆ ಮಲಗ್ತಾಳೆ ಇವಾಗ ಅಂತ. ನಮ್ದು ಊಟ ಎಲ್ಲ ಆಯಿತು, ಇವಾಗ ನಿದ್ದೆ ಮಾಡಬೇಕು. ನಿದ್ದೆ ಏನು ಬರ್ತಾ ಇಲ್ಲ, because ಬೆಳಗ್ಗೆ ಎದ್ದಿದ್ದು ಲೇಟೆ. ಬೆಳಗ್ಗೆ ಬೇಗನೆ ಎದ್ದಿದ್ಲು 6 ಗಂಟೆಗೆ, ನಮಗೆಲ್ಲ ಟಿಫನ್ ಮಾಡಿ ಹಾಕೋ ಥರ. ಆಮೇಲೆ ಮತ್ತೆ ಮಲ್ಕೊಂಡ್ಲು, 10 ಗಂಟೆಗೆ ಮಲ್ಕೊಂಡು 1 ಗಂಟೆಗೆ ಎದ್ಲು. ಸೊ ಅದಕ್ಕೆ ಮುದ್ದಮ್ಮೋರು ಇವಾಗ ಆಟ ಆಡ್ತಾ ಇದ್ದಾರೆ ಚೆನ್ನಾಗಿ. ನೋಡೋಣ ಎಷ್ಟೊತ್ತಿಗೆ ಮಲ್ಕೋತಾಳೆ, ಇವತ್ತೆಲ್ಲ ಏನೇನು ಕಾಟ ಕೊಡ್ತಾಳೆ, ಇವತ್ತು ಹೆಂಗೆಲ್ಲ ಆಡ್ತಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಏನು?
ಅಲ್ಲಿ ನೋಡಿ,
ಹಾಂ.
ಅಬ್ಬಬ್ಬಬ್ಬಬ್ಬ, ಅವಳಿಗೆ ಹಿಂಸೆ ಆಗ್ತಿದೆ.
ಹಾಂ
ಹಿಂಗೆ ಹಿಂಸೆ ಮಾಡೋದು ಹುಡುಗಿನ, ಹಿಂಸೆ ಮಾಡಿ ಅಳಿಸ್ಬಿಡೋದು, ಆಮೇಲೆ ನನಗೆ ಕೊಟ್ಬಿಟ್ಟು ಹೋಗ್ಬಿಡೋದು.
ಹಾಂ ಹಾಂ
ಈಗ ಹೆಂಗೆಲ್ಲ ಹಿಂಸೆ ಕೊಡ್ತಾನೆ ನೋಡಿ.
ಹಾಂ
ಅವಳು ಸರಿಯಾಗಿ ಅವಳು ಅದೇನೋ ಅಂತಾರಲ್ಲ, ಕಂತೆಗೆ ತಕ್ಕಂತೆ ಬೊಂತೆ ಅಂತ, ಹಂಗೆ.
ಮಾತಾಡು. Hi hi ಹೇಳು, ಹಾಯ್ ಹೇಳು,
Hi guys, welcome to Sachu Papu vlogs ಅನ್ನು.
ಹಾಯ್ ಹಾಯ್
ಅವಳು ಕ್ಯಾಮ್ರಾನೇ ನೋಡ್ತಾವಳೆ.
ಹಾಯ್ ಹಾಯ್ ಹೇಳು, ಹಾಯ್.
ಸೊ ಇವಾಗ ಸೊಳ್ಳೆ ಹೊಡೆಯುವ ಕಾರ್ಯಕ್ರಮ ಶುರುವಾಗಿದೆ ಬೈ ಸಚಿನ್.
ಮುಂಚೆ ಎಲ್ಲ ಸೊಳ್ಳೆ ಹೊಡೆಯೋದು ಎಲ್ಲ ಇಲ್ಲ, ತುಂಬ ವರ್ಷ ಮಾಡ್ಕೊಂಡು. ಇವಾಗ ಇವಳು ಒಂದೊಂದ್ಸಲ
ಹಾ ಹಾ, ಸಿಕ್ತಾ?
ನೋಡು ಎಷ್ಟು ಸಣ್ಣದಿದೆ
ಹಾ.
ನೋಡುದಾ?
ನೋಡ್ದೆ ನೋಡ್ದೆ. ಪಟ್ಟೆ ಅನ್ಲಿಲ್ಲ.
ಕಾಣೋದೇ ಇಲ್ಲ ಇದು.
ಹ್ಞೂ ಅಂತಿ.
ಅನ್ನುತ್ತೆ, ಅದು ಕಾರ್ನರಲ್ಲಿದೆ, ಅದಕ್ಕೆ ಅಂದಿಲ್ಲ.
ಹ್ಞೂ.
ಹೆಂಗ್ ಗೊತ್ತಾಗುತ್ತಿದು ಅವಳು ಕಚ್ಚಿದ್ರೆ?
ಹೌದು.
ನನ್ನ ಮಗಳು ಚಿಕ್ಕವಳೆ ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಸೊಳ್ಳೆ ಎಲ್ಲ ಬಂದಿದೆ ತಾನೇ.
ಹ್ಞೂ ಹ್ಞೂ ಮಗಳೇ, ಹ್ಞೂ ಮಗಳೇ, ಅದೇ ಹೇಳ್ತಾ ಇದೀವಿ.
ಚಿನ್ನಮ್ಮ,
ಸೆಲ್ಫ್ ಟಾಕಿಂಗ್.
ಅದು ಮಿರರ್ ನೋಡ್ಕೊಂಡು.
ನಿಮ್ಮ ಅಕ್ಕನ ಅಮ್ಮೋದು.
ಯಾರಮ್ಮ ಅದು? ಹಾಂ ಹಾಂ
12:43. ಇನ್ನೊಂದೇನೆಂದರೆ ಅವನೇ ಅವನೇ ತೂಗಬೇಕು ಅವಳಿಗೆ, ಅವಾಗಲೇ ಅವಳು ನಿದ್ದೆ ಮಾಡೋದು.
ಪ್ರೇ ಮಾಡ.
ಸಕ್ಸಸ್ಫುಲಿ ಮಲಗಿಸ್ಬಿಟ್ಟ.
ಗೈಸ್, ನಮ್ಮ ಮನೆ ಕೆಲಸದವಳು ಇನ್ನೂ ಕೆಲಸ ಮಾಡ್ತಾನೆ ಅವಳೆ. ನಮ್ಮ ಮನೆ ಓನರು ನೀನೇ, ಕೆಲಸದವಳು ನೀನೇ, ಕ್ಲೀನರು ನೀನೇ, ಮದರು ನೀನೇ, ವೈಫು ನೀನೇ, ಆಲ್ ಇನ್ ಒನ್ ಅಂತ ಹೇಳಕ್ಕೆ ಬರ್ತಾಯಿದ್ದೀನಿ. ಏನು ಲುಕ್ಗಳು ಎಲ್ಲ ಕೊಡೋದು, ಕೆಲಸ ಮಾಡು. ಆಯ್ತು ಮಾಡಿ, ಆಯ್ತು ಮಾಡಿ, ಬೇಡ ಬೇಡ. ಸೂಪರ್ ವೈಫ್ ನೀನು, ಸೂಪರ್ ಸೂಪರ್ ಮ್ಯಾನ್ ಥರ, ಸೂಪರ್ ವುಮೆನ್.
1 ಗಂಟೆ ರಾತ್ರಿಯಲ್ಲಿ ಅವಳರ ಬಟ್ಟೆ ಜೋಡಿಸ್ತಾಳ, ಅದು ಗಂಡದು.
ಹ್ಞೂ ಹ್ಞೂ
ನಂದೇ ಅಲ್ಲಿ ಕಸ ಬಿದ್ದಕ್ಕೆ ಬಿದ್ದೈತೆ, ನಾನೇ ಜೋಡಿಸ್ಕೊಂಡಿಲ್ಲ, ಇವನಿಗೆ ಜೋಡಿಸ್ಕೊಡ್ಬೇಕು ನಾನು.
ಹ್ಞೂ ಹ್ಞೂ ಎಂಥ ತ್ಯಾಗಮಯಿ. ಸೊ ಇವಾಗ ಚಿಕ್ಕ ಲೈಟ್ ಆನ್ ಮಾಡಿಬಿಟ್ಟು ಮಲ್ಕೊಂಡವಳೆ ಮಗಳು.
ಅದೇ ಈಗೆಲ್ಲ ಹಿಂಗೆ ಬೈಗಳು ಮಾಡಾದ್ಮೇಲೆ ನೀ. ಸೊ ಅವ್ನು ಹೇಳದ್ನಲ್ಲ, ಇನ್ನೊಂದು ಅರ್ಧ ಗಂಟೆ ಅಷ್ಟೇ ಮಲ್ಕೊಳ್ಳೋದು ಅಂತ. ಅಬ್ಬಬ್ಬ, ಅರ್ಧ ಗಂಟೆ ತಳ್ಬಿಟ್ಲು ಅವಳು. ಅಂದರೆ 1 ಅವರ್ ಮಲ್ಕೊಂಡ್ಬಿಟ್ಲು.
1 ಅವರ್ ಆಯ್ತಾ ಅವಳು ಮಲಗಿ?
ಹ್ಞೂ, ಇಲ್ಲ, ಮುಕ್ಕಾಲು ಅವರ್, ಮುಕ್ಕಾಲು ಅವರ್ ಆಯಿತು.
ಬಾಬಾ. ಹ್ಞೂ ಅಷ್ಟರಲ್ಲಿ ಬಟ್ಟೆ ಎಲ್ಲ ಮಡ್ಚಿಕ್ಕಿ
ಬಟ್ಟೆ ಎಲ್ಲ ಮಡಚಿ, ನಾವು ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿ,
ಬೆಡ್ಶೀಟ್ ಎಲ್ಲ ಚೇಂಜ್ ಆಗೈತೆ.
ಬಟ್ಟೆ ಎಲ್ಲ ಮಡಚಿಟ್ಟು ಸೊ ಮಲ್ಕೊಳ್ಳೋಣ ಅಂತ ನಾವು ಬಂದ್ವಿ. ಅಷ್ಟರಲ್ಲಿ ಕರೆಕ್ಟಾಗಿ ಎದ್ಲು. ನೋಡ, let's see ಏನು ಮಾಡ್ತಾಳೆ. ಆಟ ಆಡ್ತಾಳೆ ರಾತ್ರಿ ಎಲ್ಲ ಅವ್ರ ಅಪ್ಪನ ಜೊತೆ ಅಥವಾ ಮಲ್ಕೋತಾಳೆ.
ಅವ್ರಪ್ಪನ ಜೊತೆನಾ?
ನಂಗಂತೂ ನಿದ್ದೆ ಬರ್ತಾಯಿದೆ, ಸೊ ನಾನು ಮಲ್ಕೊಬಿಡ್ತೀನಿ. ಅವ್ರ ಅಪ್ಪನ ಜೊತೆ ಆಟನ ಆಡ್ಕೊಳ್ಳಿ, ಇಬ್ಬರು ನಿದ್ದೆನ ಮಾಡಲಿ. ಒಟ್ನಲ್ಲಿ ನಾನು ಮಲ್ಕೋತೀನಿ ಗೈಸ್. ನೆಕ್ಸ್ಟ್ ಅವನಿದ್ರೆ, ನಾನು ಮಲಗಿದ್ರೆ ನೆಕ್ಸ್ಟ್ ಅವನೇ ವ್ಲಾಗ್ ತೊಗೋತಾನೆ, ಅವನೇ ಕಂಟಿನ್ಯೂ ಮಾಡ್ತಾನೆ, ಅವನೇ ವೈಂಡ್ ಅಪ್ ಮಾಡ್ತಾನೆ.
ಈ ಥರ ಶಿಕ್ಷೆ ಕೊಡುವ.
ನಾನು ಮಲ್ಕೋತೀನಿ ಅಷ್ಟೇ. ಡ್ಯಾಡ್ಸ್ ಡ್ಯೂಟಿ ಸ್ಟಾರ್ಟ್ ಆಗಿದೆ. ಅವನಿಗೆ ಹ್ಯಾಂಡ್ ಓವರ್ ಆಗೋಯ್ತು ಇವಾಗ, ಶಿಫ್ಟ್ ಆಗೋದ್ಲು ಇವಾಗ. ಈಗ ನೋಡಿ ಬರ್ಪು ಎಷ್ಟು ಬೇಗ ಮಾಡ್ತಾಳೆ ಅಂತ ನೋಡಿ. Already she is trying burp ಮಾಡೋಕ್ಕೆ.
ಸೊಳ್ಳೆ ಸೊಳ್ಳೆ ಸೊಳ್ಳೆ.
ಬರ್ಪ್ ಮಾಡಮ್ಮ, ಬರ್ಪು. ಬರ್ಪ್ ಮಾಡಿಸು ಅಂದರೆ ಸೊಳ್ಳೆದೇ ಚಿಂತೆ. ಪಾಪ ಕಚ್ಬಿಟ್ಟೈತೆ.
ಒಂದೇ ಒಂದು ಸೊಳ್ಳೆ ಐತೆ ರೂಮಲ್ಲಿ, ಅದನ್ನ ಹೊಡೆದಾಕ್ಬೇಕು.
ಸಣ್ಣದು. ನಾ actually good night R coil ಆ ಥರ ಏನೂ ಯೂಸ್ ಮಾಡಲ್ಲ, ಬರೀ ಸೊಳ್ಳೆ ಹೊಡಿಯೋದಷ್ಟೇ. ಇವನಿಗೆ ಇಷ್ಟ ಆಗಲ್ಲ ಅಂತ. ನೋಡಿ, ಇಲ್ಲಿ ಮಲಗಿಸುವ ಕಾರ್ಯಕ್ರಮ ನಡೆಯುತ್ತಿದೆ. ಇಲ್ಲಿ ಬ್ಯಾಂಡ್ ಬಜಾ ನಡೆಯುತ್ತಿದೆ. 2 ಗಂಟೆ ಆಗಿದೆ.
ಗೈಸ್, ಮಕ್ಳು ಬೇಕು ಮಕ್ಳು ಬೇಕು ಅಂತ ಮಾಡ್ಕೊಳ್ಳೋರೆಲ್ಲ 3 ಸಲ ಅಲ್ಲ 100 ಸಲ ಯೋಚನೆ ಮಾಡಿ. ಹಿಂಗೆ ಪರದಾಡ್ಬೇಕಾಗುತ್ತೆ. ಮನೇಲಿ ಜನ ಇಲ್ಲ ಅಂದ್ರೆ 100% ಅಯ್ಯೋ ಕಷ್ಟ, ಯಾರಿಗೂ ಹೇಳ್ಕೊಳಕ್ಕಾಗಲ್ಲ.
ಹೇಯ್, ಬಿ ಪಾಸಿಟಿವ್. ನನ್ನ ಮಗಳು ಅಷ್ಟೊಂದೆಲ್ಲ ಕಷ್ಟ, ಆ್ಯಕ್ಚುಲಿ ನನ್ನ ಮಗಳು ಅಷ್ಟೊಂದೆಲ್ಲ.
ಬಿ ಪಾಸಿಟಿವ್, ಬಿ ಪಾಸಿಟಿವ್ ಅಲ್ಲ, ಪಾಸಿಟಿವ್ ಆಗಿ ಹೇಳ್ತೀನಿ. ಮಕ್ಳು ಇರ್ಬೇಕು ಮನೇಲಿ, ಈ ತರ ಕಷ್ಟ ಇರ್ಬೇಕು,
ಮಕ್ಕಳಿರಲವ್ವ ಮನೆ ತುಂಬ.
ಈ ತರ ಕಷ್ಟ ಕೊಡ್ಬೇಕು ನಾವು, ಅದು ಆ ಕಷ್ಟ ನಾವು ಪಡ್ಬೇಕು, ಅವಾಗಲೇ ನಮಗೆ ಗೊತ್ತಾಗೋದು ಬೆಲೆ. ಏನ್ ಒಂದ್ ಮಗುನ ಸುಧಾರ್ಸಕ್ಕಾಗಲ್ಲ ನಮ್ ಕೈಲಿ.
ಅದೇ ಮತ್ತೆ ಇಂಥ 10 ಮಕ್ಳನ್ನ ಸಾಕಿರ್ತಾರೆ.
ಹಾ ಹಾ ಅದೇ. ಊನಮ್ಮ ಊನಮ್ಮ, ನೀನ್ ದೇವತೆ, ನೀನು ದೇವತೆ, ನಿನ್ನ ನೋಡಲು ದೇವತೆ ನಿನ್ನ ನೋಡಲು ಪ್ರತಿ ಕ್ಷಣವೂ ಕಾಯುವೆನು, ಅರಕ್ಷಣ ನೀನೊಂದರು
ಪ್ರತಿ ಕ್ಷಣವೂ ಕಾಯುವೆನು, ಹರ್ಕ್ಷಣ ನೀ ಸಿಕ್ಕರು ನನಗುತ್ತಲೇ ಸಾಯುವೆನು. ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು.
ಜನ್ಮಕ್ಕೂ ಪ್ರತಿ ಜನ್ಮಕ್ಕೂ ನೀ ನನ್ನವಳು. ಅಯ್ಯೋ, ಸುಮ್ಮನೆ ಆಗೋಲ್ಲ ನನ್ನ ಮಗಳು.
ಸೈಲೆಂಟ್ ಆಗೋದ್ಲು. ಅಯ್ಯೋ,
ಸೂಪರ್ ಮಗಳೇ ನೀನು, ನಮ್ಮ ಹಾಡಿಗೆ ನೀನು ನಮ್ಮ ಪ್ರತಿಕ್ರಿಯೆ ಕೊಟ್ಟಲ್ಲ, ಜನ್ಮ ಸಾರ್ಥಕ.
ಈಗ ಅಳ್ಬೇಕು ನೋಡು, ಚೆನ್ನಾಗಿರುತ್ತೆ.
ಓ
ತುರು ತುತ್ತು ತುರು.
ಲೇ, ನೀನೇನು ಆಟೋರೆಲ್ಲ ಕಾಣಿಸ್ತೈತಲ್ಲಿ.
ಇಲ್ಲ ಇಲ್ಲ ಇಲ್ಲ, ಇಷ್ಟು ಬಂದರೂ ಕಾಣಲ್ಲ.
ಓ.
ಯಾವ್ದಾಡು? ಯಾರಿವಳು ಯಾರಿವಳು?
ತೊಟ್ಲಲ್ ಮಲ್ಕಂಡಳ್ತಿರೋಳು. ಅರ್ಧ ಗಂಟೆಯಿಂದ ತೂಗಿದರು ಮಲ್ಗಲ್ಲ ಅಂತ ಮಲ್ಗಿರೋಳು. ನೀನು ಮಲ್ಗಿದರೆ ಸಾಕು ನಮ್ಗೆ, ನಾವು ಮಲ್ಕತೀವಿ. ಬೇಗ ಬೇಗ ಮಲ್ಕೋ, 5 ನಿಮಿಷ ಮಲ್ಕೋ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೀಯಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ.